Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನವರಾತ್ರಿಗಳಲ್ಲಿ ಮೊದಲನೆಯ ದಿನ ನಾವು ದುರ್ಗಾದೇವಿಯನ್ನು ನಾನಾ ರೂಪದಲ್ಲಿ ಆ ತಾಯಿ ಅವತಾರ ತಾಳಿರುವಂಥ ಎಲ್ಲ ಶಕ್ತಿಗಳು ಒಂದಾಗಿರುವಂಥ ಆ ತಾಯಿಯನ್ನು ಪೂಜಿಸುವಂಥ ಮಹಾ ಅದ್ಭುತವಾದ ಮೊದಲನೇ ದಿನ ಪ್ರಾರಂಭ ಆಗಿದೆ. ತುಂಬಾ ಒಳ್ಳೆಯ ಒಂದು ಫಲಗಳನ್ನು ಕೊಡುವಂಥ ಈ ಒಂದು ನವರಾತ್ರಿಗಳಲ್ಲಿ ಹೆಣ್ಮಕ್ಳು ವಿಶೇಷವಾಗಿ ನೋಡಿ, ಎಷ್ಟೋ ಜನಕ್ಕೆ ಒಂದು ಭಯ ಅನ್ನೋದು ಜಾಸ್ತಿ ಇರುತ್ತೆ, ಯಾವಾಗಲೂ ಒಂದೇ ಕಷ್ಟದಲ್ಲಿ ಒದ್ದಾಡ್ತಾ ಇರ್ತಾರೆ. ಅದನ್ನೆಲ್ಲವೂ ಕೂಡ ನಾವು ಯಾಕೆ ಸಹಿಸ್ಕೊಂಡಿರಬೇಕು, ಯಾಕೆ ಈ ಕಷ್ಟಗಳನ್ನು ನಾವು ಮತ್ತೆ ಮತ್ತೆ ನಮಗಾಗೇ ಬಂದಿದೆ ಅಂತ ನಾವು ಯಾಕೆ ಅಂದ್ಕೊಳ್ಬೇಕು ಅನ್ನೋದು ನಿಜವಾಗ್ಲೂ ತಾಯಿ ನಮಗೆ ತೋರಿಸ್ಕೊಟ್ಟಿರುವಂಥದ್ದು, ಧೈರ್ಯ ತುಂಬಿರುವಂಥದ್ದು. ಯಾವ ರೀತಿ ನಾವು ಜೀವನದಲ್ಲಿ ಪಾಠವನ್ನು ಕಲಿತು ನಮ್ಮ ಸಮಸ್ಯೆಗಳನ್ನು ಹೋಗ್ಲಾಡಿಸ್ಕೊಳ್ಬೇಕು ಅನ್ನೋದಕ್ಕೆ ಆ ತಾಯಿ ತೋರಿಸ್ಕೊಟ್ಟಿರುವಂಥ ಒಂದೊಂದು ದಿನ ಕೂಡ ತುಂಬಾ ಅದ್ಭುತವಾಗಿರುತ್ತೆ ಸ್ನೇಹಿತರೆ. ಅಂತಹ ಮೊದಲನೆಯ ದಿನ ನಾವು ಹಚ್ಚುವ ದೀಪ ತುಂಬ ವಿಶೇಷವಾಗಿರುತ್ತೆ. ದುರ್ಗಾದೇವಿ ಅಂದರೆ ಬೇರೆ ಯಾರೂ ಅಲ್ಲ, ಶಿವಸ್ವಾಮಿಯ ಒಂದು ಪೂರ್ತಿಯಾದಂಥ ಒಂದು ಆ ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರರಾಗೋದಕ್ಕೆ ಇದು ಮೊದಲನೇ ದಿನ ಸೋಮವಾರ ಪ್ರಾರಂಭ ಆಗಿರೋದು. ಎಷ್ಟೊಂದು ವಿಶೇಷತೆ ಇದೆ ಸ್ನೇಹಿತರೆ. ಶಿವಸ್ವಾಮಿಯನ್ನು ಕೂಡ ನಾವು ಪೂಜಿಸಬೇಕಂದ್ರೆ, ಆರಾಧನೆ ಮಾಡಬೇಕು ಅಂದರೆ ಅದು ಈ ರೀತಿಯ ದೀಪಾರಾಧನೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಇದನ್ನು ನಾವು ಏಕೆಂದರೆ ಅಂಧಕಾರವನ್ನು ಓಡಿಸುವಂಥ ಒಂದು ಶಕ್ತಿ ಅನ್ನೋದು ಯಾವುದ್ರಲ್ಲಾದರೂ ಇದೆ ಅಂದರೆ ಅದು ದೀಪಾರಾಧನೆಯಲ್ಲಿದೆ. ದೀಪಕ್ಕೆ ನಾವು ಈ ವಸ್ತುಗಳನ್ನು ಹಾಕಿದಾಗ ನಮ್ಮ ಜಾತಕ ದೋಷಗಳು, ಜನ್ಮ ದೋಷಗಳು, ಶನಿ ದೋಷಗಳು ಅಂತ ಒದ್ದಾಡ್ತಾ ಇರ್ತೀವಲ್ವ, ಆ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅಂತಲೇ ಇರುವಂಥ ಒಂದು ಶಕ್ತಿದಾಯಕವಾದ ಒಂದು ಈ ದಿನವನ್ನು ನೀವು ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದು ಇಲ್ಲೇ ತಿಳಿಸ್ತೀನಿ. ಸೋಮವಾರದ ದಿನಗಳಲ್ಲಿ ಮುಖ್ಯವಾಗಿ ಶಿವಸ್ವಾಮಿಯನ್ನು ಪೂಜಿಸೋದ್ರಿಂದ ಯಾರಿಗೆ ಪ್ರತಿನಿತ್ಯ ಸಮಸ್ಯೆಗಳು ಜಾಸ್ತಿ ಇದೆ ಅಂತ ಹೇಳ್ತಾರೆ ನೋಡಿ, ಅವರುಗಳು ಸೋಮವಾರದ ದಿನ ಮುಖ್ಯವಾಗಿ ಶಿವಾಲಯಗಳಿಗೆ ಹೋಗಿ ಅಭಿಷೇಕವನ್ನು ಮಾಡ್ಕೊಂಡು ಬನ್ನಿ. ಶಿವಸ್ವಾಮಿ ಬಂದು ಅಭಿಷೇಕ ಪ್ರಿಯ. ನೀವು ಮನೆಯಿಂದನೇ ತಾಮ್ರದ ಚೊಂಬಲ್ಲಿ ನೀರನ್ನು ತಗೊಂಡೋದ್ರೆ ಅದರಲ್ಲಿ ಕೆಲವೊಂದು ವಸ್ತುಗಳನ್ನು ಹಾಕ್ಕೊಂಡು ಹೋಗೋದ್ರಿಂದ ನಮಗೆ ಸಮಸ್ಯೆಗಳು ಬೇಗ ಬಗೆಹರಿಯುತ್ತೆ ಸ್ನೇಹಿತರೆ. ಅದು ಯಾವುದು ಅಂದರೆ, ನೀವು ಗಂಧವನ್ನು ಹಾಕ್ಕೊಂಡು ಹೋಗಬಹುದು, ವಿಭೂತಿಯನ್ನು ಅದರಲ್ಲಿ ಹಾಕ್ಕೊಂಡು ಹೋಗಬಹುದು. ಹಾಗೆ ನೀವು ಈ ಬಿಲ್ವ ಪತ್ರೆಯನ್ನು ತೆಗೆದುಕೊಂಡೋಗಬಹುದು. ಈ ರೀತಿ ನಿಮ್ಮ ಶಕ್ತಿಯ ಅನುಸಾರ ಏನೂ ಇಲ್ಲ ಅಂತ ಹೇಳಿದ್ರು ತೊಂದರೆ ಇಲ್ಲ, ಬರೀ ನೀರನ್ನು, ಶುದ್ಧವಾದ ನೀರನ್ನು ತಗೊಂಡೋದ್ರೆ ಸಾಕು. ಆ ನೀರಿಗೆ ಅಷ್ಟೊಂದು ಶಕ್ತಿ ಇರುತ್ತೆ. ನಮ್ಮ ಕಷ್ಟಗಳನ್ನು ಹೇಳ್ಕೊಂಡಾಗ, ಸಮಸ್ಯೆಗಳನ್ನು ಹೇಳ್ಕೊಂಡಾಗ ನೀರು ಅನ್ನೋದು ಅದನ್ನು ತೆಗೆದುಕೊಳ್ಳುತ್ತೆ ಸ್ನೇಹಿತರೆ. ಆಗ ಶಿವಸ್ವಾಮಿಗೆ ನಾವು ಅಭಿಷೇಕ ಮಾಡ್ತೀವಲ್ವ, ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರ ಆಗುತ್ತೆ. ಇನ್ನು ಮುಖ್ಯವಾಗಿ ಮನೆಯಲ್ಲಿ ಸಂಧ್ಯಾಕಾಲದಲ್ಲಿ ಸೋಮವಾರದ ದಿನಗಳಲ್ಲಿ ಈ ದೀಪಾರಾಧನೆ ಮಾಡಿ. ನಮಗೆ ಹೇಳಿದೆ ಫಸ್ಟೇ ನವರಾತ್ರಿಗಳಲ್ಲಿ ಮೊದಲನೆಯ ದಿನ ಅಂತ. ಅದಕ್ಕೋಸ್ಕರ ನೀವು ಈ ದೀಪಕ್ಕೆ ಈ ಪುಟ್ಟ ವಸ್ತುಗಳನ್ನು ಹಾಕ್ಕೊಳ್ಳಿ, ಜಾತಕ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ತುಂಬ ಜನಕ್ಕೆ ಸಮಸ್ಯೆಗಳಲ್ಲೇ ಒದ್ದಾಡ್ತಾ ಇರ್ತಾರೆ, ಅಂತಹವರು ತಪ್ಪದೆ ಇದನ್ನು ಮಾಡಿಕೊಂಡಾಗ ಬೇಗ ನಿಮ್ಮ ಕಷ್ಟಗಳು ದೂರ ಆಗುವಂಥದ್ದು. ದೀಪ ಹಚ್ಚಾದ ಮೇಲೆ ಲವಂಗವನ್ನು ತಗೊಳ್ಳಿ, ಮೊಗ್ಗಿರುವಂಥ ಲವಂಗವನ್ನು ತಗೊಳ್ಳಿ. ದುಡ್ಡು ಕಾಸಿಗೆ ಒಂದೊಂದು ರೂಪಾಯಿಗೂ ಕಷ್ಟಪಡ್ತಾ ಇದ್ದೀವಿ, ನಾವು ದುಡ್ದಿರುವಂಥ ದುಡ್ಡು ಎಲ್ಲ ಕಮಿಟ್ಮೆಂಟ್ಗೂ ಹೋಗಿ ಮತ್ತೆ ಸಾಲಗಳು ಮಾಡಿಕೊಳ್ಳುವ ಪರಿಸ್ಥಿತಿಗೆ ಬಂದಿದ್ದೀವಿ ಅಂತ ಹೇಳ್ತಾರಲ್ವ, ಅವರುಗಳು ಇದನ್ನು ಮಾಡಿಕೊಂಡಾಗ ಸಾಲಗಳು ಬೇಗ ತೀರುತ್ತೆ, ಆದಾಯ ಹೆಚ್ಚಾಗುತ್ತೆ, ಉಳಿತಾಯ ಸ್ವಲ್ಪನಾದರೂ ಮಾಡ್ಕೊಳ್ಬಹುದು ಸ್ನೇಹಿತರೆ. ಈ ಥರ ನೀವು ಮತ್ತೆ ದೀಪ ತಣ್ಣಗಾದ ಮೇಲೆ ಆ ಲವಂಗಗಳನ್ನು ತೆಗೆದು ಗಿಡಗಳ ಹತ್ರ ಹಾಕಿಬಿಡಬೇಕು. ಇನ್ನು ಮುಖ್ಯವಾಗಿ ನಾವು ಇನ್ನೊಂದು ದೀಪಾರಾಧನೆ ಹೇಳ್ತೀನಿ. ಸೇಮ್ ಇದೇ ದೀಪಕ್ಕೆ ನೀವು ಏಲಕ್ಕಿಯನ್ನು ಹಾಕ್ಕೊಳ್ಬಹುದು. ಏಲಕ್ಕಿ ಬಂದು ಸುಗಂಧ ಭರಿತವಾಗಿರುವಂಥದ್ದು. ನಮ್ಮ ಸಮಸ್ಯೆಗಳನ್ನು, ನಮ್ಮ ನಕಾರಾತ್ಮಕ ಶಕ್ತಿಗಳನ್ನು ನಮ್ಮ ಮನೆಯಲ್ಲಿ ಎಷ್ಟೋ ಕಾಡ್ತಾ ಇರುತ್ತೆ. ಮನೆಯಲ್ಲಿ ಈ ಥರ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಮನಸ್ಸಿಗೆ ತುಂಬ ಕಷ್ಟ ತುಂಬಿರುತ್ತೆ, ನೋವಿರುತ್ತೆ. ಯಾರೂ ನಮ್ಮ ಸಮಸ್ಯೆಗಳನ್ನು ಕೇಳಲ್ಲ, ನಮ್ಮ ಬಾಧೆಗಳನ್ನು ಕೇಳೋದಿಲ್ಲ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಆಗ ಈ ರೀತಿಯ ದೀಪಾರಾಧನೆ ಮಾಡಿದಾಗ ನಮ್ಮ ಮನಸ್ಸಿನ ಗೊಂದಲಗಳು, ಕಷ್ಟ ಕಾರ್ಪಣ್ಯಗಳು ಅದಕ್ಕೆಲ್ಲವೂ ಕೂಡ ಸ್ವಾಮಿಯೇ ಒಂದು ದಾರಿಯನ್ನು ತೋರಿಸುವಂಥದ್ದು. ಎಲ್ಲ ಕಷ್ಟಗಳು ದೂರವಾಗಿ ಒಂದು ರೀತಿಯಲ್ಲಿ ಶಾಂತವಾಗಿ ನಮ್ಮ ಮನಸ್ಸು ಅನ್ನೋದು ಇರುತ್ತೆ ಸ್ನೇಹಿತರೆ. ಇದನ್ನು ಮಾಡ್ಕೊಳ್ಳಿ. ದಾಸವಾಳದ ಗಿಡ ಅನ್ನೋದು ಎಲ್ಲರ ಮನೆ ಹತ್ರ ಕೂಡ ತುಂಬಾ ಇರುತ್ತೆ. ಯಾರ ಮನೆ ಹತ್ರ ಇರುತ್ತೋ ಅದು ದೈವಿಕ ಗಿಡ ಅಂತ ಹೇಳ್ಬಹುದು. ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ನಕಾರಾತ್ಮಕ ಶಕ್ತಿಗಳು ಅವ್ರ ಮನೆ ಹತ್ರ ಸುಳಿಯೋದಿಲ್ಲ. ಯಾವಾಗಲೂ ನಮಗೆ ಭೂಮಿ, ಬಂಗಾರ, ಈ ರೀತಿ ದುಡ್ಡು ಕಾಸು ಇದು ನಮ್ಮ ಹತ್ರ ಇರಬೇಕು ಅಂತ ನಾವು ಬಯಸ್ತೀವಲ್ವ, ಆ ಊರುಗಳು ಮುಖ್ಯವಾಗಿ ಮಾಡ್ಕೊಳ್ಬಹುದು. ಯಾಕಂದರೆ ದಾಸವಾಳದ ಎಲೆ, ಹೂವು, ಗಿಡ, ಆ ಗಿಡನೇ ಒಂದು ವಿಶೇಷತೆಯಿಂದ ಕೂಡಿರುತ್ತೆ. ಯಾರು ಬೇಕಾದರೂ ನೀವು ಇದನ್ನು ಮಾಡ್ಕೊಳ್ಬಹುದು. ಸೋಮವಾರ ಮಾಡಿಕೊಂಡ್ರೆ ಶಿವಸ್ವಾಮಿಯ ಅನುಗ್ರಹ ಜಾಸ್ತಿ ಸಿಗುತ್ತೆ ನಮಗೆ. ಚೆನ್ನಾಗಿರುವಂಥ ಎಲೆಯನ್ನು ನಾವು ತಗೊಳ್ಳೋದಕ್ಕೂ ಮುಂಚೆ ಪ್ರಕೃತಿ ದೇವಿಯನ್ನು ಕೇಳ್ಕೊಳ್ಬೇಕು. ತಾಯಿ, ನಾನು ಈ ಪರಿಹಾರಕ್ಕಾಗಿ, ಈ ಸಮಸ್ಯೆಗಾಗಿ ತಗೊಳ್ತಾ ಇದ್ದೀನಿ, ಇದನ್ನೆಲ್ಲವೂ ನಾನು ನಿನಗೆ ಒಪ್ಪಿಸ್ತಾ ಇದ್ದೀನಮ್ಮ, ನಮ್ಮ ಕಷ್ಟಗಳನ್ನೆಲ್ಲ ತೆಗೆದು ನೀನೇ ಒಂದು ದಾರಿಯನ್ನು ತೋರಿಸ್ಬೇಕು ಅಂತಂದ್ಬಿಟ್ಟು ನಮಸ್ಕಾರ ಮಾಡಿ ಕೇಳಿ ನಾವು ಈ ಎಲೆಯನ್ನು ತಗೊಂಡು ಬರಬೇಕು. ಪರಿಹಾರಕ್ಕಾಗಿ ತಗೊಳ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಹೆಂಗಂದರೆ ಹಂಗೆ ತಗೊಂಡು ಬಂದರೂ ಕೂಡ ಆಗೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಮುಖ್ಯವಾಗಿ ಸೂಕ್ಷ್ಮವಾಗಿ ಅದನ್ನು ತಗೊಂಡು ಬಂದು ಕ್ಲೀನಾಗಿ ಒರೆಸ್ಬಿಟ್ಟು ಅದ್ರ ಮೇಲೆ ಬೆಲ್ಲವನ್ನು ಇಡಿ. ಒಂದು ಅಚ್ಚಾದರೂ ಇಡಬಹುದು, ಒಂದು ತುಂಡು ಬೆಲ್ಲವನ್ನಾದರೂ ಇಡಬಹುದು. ಯಾಕಂದರೆ ಬೆಲ್ಲ ಅನ್ನೋದು ಎಲ್ಲ ದೇವಾನುದೇವತೆಗಳಿಗೂ ಕೂಡ ನಿವೇದನೆ ಆಗುವಂಥದ್ದು, ಪರಿಶುದ್ಧವಾಗಿರುವಂಥದ್ದು. ಮುಖ್ಯವಾಗಿ ನೈವೇದ್ಯಕ್ಕೆ ಅಂತ ನಾವು ಇಟ್ಟಾಗ ಏನಾಗುತ್ತೆ ಅಂದರೆ ಬೇಗನೆ ಒಂದು ನಮ್ಮ ಸಮಸ್ಯೆಗಳು ಬಗೆಹರಿಯುವಂಥ ಎಲ್ಲ ರೀತಿಯ ಸಾಧ್ಯತೆಗಳು ಇದೆ. ಇದನ್ನು ಇಟ್ಬಿಟ್ಟು ಕೇಳ್ಕೊಳ್ಳಿ. ಎಷ್ಟೋ ಜನ ಹೆಣ್ಮಕ್ಳು ಒಡವೆಗಳನ್ನ ತಗೊಂಡಿರ್ತಾರೆ, ಗಿರ್ವಿ ಇಟ್ಟಿರ್ತಾರೆ, ಅಥವಾ ಅವ್ರ ಸಮಸ್ಯೆಗೆ ಅಂತ ಯಾರಿಗೋ ಕೊಟ್ಟಿರ್ತಾರೆ. ಈ ಥರ ನಾನಾ ರೂಪದಲ್ಲಿ ಕಷ್ಟಗಳಿರುತ್ತೆ. ವಾಪಸ್ಸು ನಮ್ಮ ಹತ್ರ ಬರಬೇಕು ಆ ಒಡವೆಗಳು, ನಾವು ಜೋಪಾನ ಮಾಡ್ಕೊಳ್ಬೇಕು ಅಂತ ಬಯಸ್ತಾ ಇರ್ತಾರೆ, ಅಥವಾ ಒಂದು ಸೈಟ್ ತಗೊಳ್ಬೇಕು, ಮನೆ ತಗೊಳ್ಬೇಕು ಅಂತ ಹೇಳ್ತಾರೆ. ಅವರುಗಳೆಲ್ಲ ಕೂಡ ಇದನ್ನು ಕೇಳಿಕೊಂಡು ಮಾಡ್ಕೊಳ್ಳಿ. ತದನಂತರ ಇದನ್ನು ತಗೊಂಡೋಗಿದ್ದೆ ನೀವು ಯಾವುದಾದ್ರೂ ಇರುವೆಗಳು ಕಾಂಪೌಂಡ್ ಮೇಲೆ ಇಡಿ, ಇಷ್ಟೇ ಸಾಕು, ನಿಮ್ಮ ಸಮಸ್ಯೆ ದೂರ ಆಗುತ್ತೆ. ಇನ್ನು ಮುಖ್ಯವಾಗಿ ಹೇಳಬೇಕು ಅಂದರೆ ಇದನ್ನೇ ನಾವು ಶಿವಾಲಯದ ಪ್ರಾಂಗಣದಲ್ಲಿ ಏನಾದರೂ ಇಟ್ಬಿಟ್ಟು ಬಂದರೆ ಮಾತ್ರ ಅಲ್ಲಿ ಏನಾದರೂ ಆ ಸೂಕ್ಷ್ಮ ಜೀವಿಗಳು, ಇರುವೆಗಳು, ಕ್ರಿಮಿಕೀಟಗಳು ಏನಾದರೂ ತಿಂದುಕೊಂಡೋದ್ರೆ ಬೇಗ ನಮ್ಮ ಕೋರಿಕೆಗಳು ನೆರವೇರುತ್ತೆ. ತುಂಬ ಜನಕ್ಕೆ ಶಿವಾಲಯಗಳು ನಮ್ಗೆ ಹತ್ತಿರ ಇಲ್ಲಕ್ಕ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಫಸ್ಟೇ ತಿಳಿಸಿದೆ, ಇರುವೆಗಳ ಗೂಡು ಇರಬಹುದು, ಕಾಂಪೌಂಡು ನಿಮ್ಮ ಮನೆಯ ಮೇಲೆ ಇರಬಹುದು, ಎಲ್ಲಾದರೂ ಇಡೀ ಒಳ್ಳೆಯದಾಗುತ್ತೆ.